Welcome back to my channel Sri Pushpa vlogs. ಇವತ್ತಿನ ಬ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ದೇವ್ರಿಗೆ ಹೋಗಬೇಕು ಅಂತ ಡಿಸೈಡ್ ಆಗಿತ್ತು. ಅದಕ್ಕೆ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಮನೇಲಿ ಪೂಜೆ ಮುಗಿಸಿ ಇವಾಗ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಊರ ಕಡೆಗೆ. ಆದ್ನಿ ಎಲ್ಲರೂ ಸೇರಿ ಊರಿಗೆ ಹೊರಟಿದ್ದೀವಿ. ಏನೇನಾಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಹೋಗ್ತಾ ಅದಿಲ್ಲ ಹಾಗೆ ನಾಷ್ಟನೂ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಹೋಗ್ತಾ ಕುಣಿಗಲ್ ಸೈಡಲ್ಲಿ ಒಂದು ರೋಡಲ್ಲಿ ಮಿರಾಕಲ್ ಅಂತ ಒಂದು ಹೋಟ್ಲಿದೆ. ಕುಣಿಗಲ್ ತಟ್ಟೆ ಇಡ್ಲಿ ಪಕ್ಕದಲ್ಲೇ ಇದೆ. ಆ ಹೋಟೆಲ್ಗೆ ಹೋದ್ವಿ ಫಸ್ಟ್ ಟೈಮ್. ತುಂಬಾ ಚೆನ್ನಾಗಿತ್ತು ಆ್ಯಂಬಿಯನ್ಸ್ ಮಾತ್ರ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಮಕ್ಳಿಗೂ ಕೂಡ ಆಟ ಆಡೋಕ್ಕೆ ತುಂಬಾ ಇತ್ತು. ಇರೋದ್ರಿಂದ ಜಾಸ್ತಿ ಹೊತ್ತು ಆಟ ಆಡೋಕ್ಕೆ ಟೈಮ್ ಇರಲಿಲ್ಲ. ಈ ಕಡೆ ನಾಷ್ಟನ ಆರ್ಡ್ರ್ ಮಾಡ್ತಾಯಿದ್ದಾರೆ. ಎಲ್ಲರೂ ಇಡ್ಲಿ ವಡೆ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಗಾರ್ಡನು ಫ್ರೀ ಓಪನ್ ಪ್ಲೇಸ್ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು, ಕಾಮಾಗಿತ್ತು. ನೀವು ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಮ್ಗೆ ತುಂಬಾ ಇಷ್ಟ ಆಯಿತು. ಇದೆ ತುಂಬಾ ಚೆನ್ನಾಗಿದೆ. ಕುಣಿಗಲ್ ತಟ್ಟೆ ಇಡ್ಲಿ ಪಕ್ಕದಲ್ಲೇ ಇದೆ ಮಿರಾಕಲ್ ಅಂತ. ನೀವು ಒಂದು ಸಲ ವಿಸಿಟ್ ಮಾಡಿ. ಟಿಫನ್ ಬಂತು ನೋಡಿ, ತಟ್ಟೆ ಇಡ್ಲಿ ಮತ್ತು ಉದ್ದಿನವಡೆ ತೊಗೊಂಡಿದ್ವಿ. ಮೂರು ಥರ ಚಟ್ನಿ, ಸಾಂಬಾರು, ಸಾಗು ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಮಕ್ಳುಗಳು ಮಾತ್ರ ಆಟನ ನಿಲ್ಲಿಸ್ತಾನೇ ಇಲ್ಲ. ನಾಷ್ಟ ಮಾಡಿ ತಿರ್ಗಾ ಆಟ ಆಡೋಕ್ಕೆ ಬಂದರು. ಎಲ್ಲ ಮಕ್ಕಳು ಜೊತೆಗೆ ಸೇರಿದ್ಮೇಲೆ ಡ್ಯಾನ್ಸ್ ಇರಲೇಬೇಕಲ್ವ. ಹಿಂಗೆ ಕಾರು ಅಲ್ಲಿ ಹೋಗ್ತಾ ಹೋಗ್ತಾ ಎಲ್ಲರೂ ಡ್ಯಾನ್ಸ್ ಆಡಿದ್ದೇ ಆಯಿತು, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ. ಅಲ್ಲೇ ನಿಯರು ನಮ್ಮ ವಾರ್ಗಿತ್ತಿಯವ್ರ ಮನೆ ಪೂಜೆ ಇತ್ತು ಅಂತ ಹಾಗೆ ಬಂದಿದ್ವಿ. ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆ ರೆಸ್ಟಲ್ಲಿ ನೋಡಿ ನನ್ನ ಮೈದುನ ಮಗಳಿವಳು, ಇವಳ ಹೆಸರು ಮನ್ವಿತಾ ಅಂತ. ಕಾರಲ್ಲಿ ಕರೆಕ್ಟಾಗಿ ಡ್ಯಾನ್ಸ್ ಮಾಡೋಕ್ಕಾಗಿಲ್ಲ ಅಂತ ಇವಾಗ ಸೀರೆ ಉಟ್ಕೊಂಡು ಬ್ಯಾಂಗಲ್ ಬಂಗಾರಿ ಅಂತ ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಮೇಡಮ್ ಅವರು. ಅವ್ರು ಮೊಬೈಲ್ ನೋಡಿದ್ರೆ ಡ್ಯಾನ್ಸ್ ಮಾಡಲ್ಲ ನೋಡಿ, ಸೀರೆ ಉಟ್ಕೊಂಡು ಹೇಗೆ ಕಾಣಿಸ್ತಿದ್ದಾರೆ. ಇದು ಸೆಕೆಂಡ್ ರೋಡ್ ಸೀರೆನ ಉಟ್ಕೊತಾ ಇರೋದು. ಅವ್ರಿಗೆ ಸೀರೆ ಉಡ್ಸ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಅದನ್ನು ಮುಗಿಸ್ಕೊಂಡು ನಮ್ಮ ವಾರ್ಗಿತ್ತಿಯವರು ಪೂಜೆ ಮಾಡಿಸ್ತಿದ್ದ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅವರು ಪೂಜೆ ಕೊಟ್ಟಿದ್ದರು ನೋಡಿ, ಇದೇ ದೇವಸ್ಥಾನ. ಇದು ಶನ್ಮಾತ್ಮ ದೇವರ ದೇವಸ್ಥಾನ.
ದೇವರಿಗೆ
ಅಲಂಕಾರ ಮಾಡೋಷ್ಟರಲ್ಲಿ ಇಲ್ಲಿ ಗಿಡದಲ್ಲಿ ಚಿಕ್ಕ ಚಿಕ್ಕ ಹೂವುಗಳಿದ್ವು, ಅವನ್ನ ಕಟ್ಟೋಣ ಅಂತ ಬಿಡಿಸ್ಕೊತಾ ಇದ್ವಿ.
ಹಾ, ಹಂಗ್ಯಾಕ್ ಹೋಗೋದದು?
ನಮ್ಮ ವಾರ್ಗಿತಿಯವ್ರ ಮನೆ ಪೂಜೆನ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಐದುವರೆಗೆ ಎಲ್ಲರೂ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮುಗಿಸಿದ್ದೀವಿ. ಯಾಕಂದರೆ ಬೆಳಗ್ಗೆನೇ ಮನೆ ದೇವರಿಗೆ ಅಭಿಷೇಕ ಇತ್ತು, ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಎಲ್ಲರೂ ರೆಡಿಯಾಗಿದ್ದೀವಿ.
ಈಗ ಕಾಣಿಸ್ತಿದೆ ನೋಡಿ ನಮ್ಮನೆ ದೇವ್ರ ಮನೆ.
ಕಾರ್ ತೊಳಿತಾಯಿದ್ರು, ಕಾರಿಗೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅಭಿಷೇಕಕ್ಕೆ ಬೇಕಾಗಿರೋ ಹೂವು, ಅಭಿಷೇಕದ ಐಟಮ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಒಂದು ಕಡೆ. ನೋಡಿ, ಈಗ ರೆಡಿಯಾಗಿದ್ದೆ ನಾನು ಸಿಂಪಲ್ಲಾಗಿ. ನೋಡಿ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ಪೂಜೆ ಕೂಡ ಆಯಿತು.
ಮಕ್ಳುಗಳೆಲ್ಲ ಆಲ್ರೆಡಿ ಕಾರಲ್ಲಿ ಕುತ್ಕೊಂಡು ಜಗಳ ಆಡ್ತಾಯಿದ್ರು, ನಾನು ಮುಂದೆ ನಾನು ಮುಂದೆ ಅಂತ.
ಆ ಕ್ಲಿಪ್ಪಿಂಗ್ಸ್ನ ನಾನು ತಗೊಳ್ಳಿಲ್ಲ, ಸಾರಿ. ಎಲ್ಲರೂ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ ನಮ್ಮ ಮನೆ ದೇವರ ದರ್ಶನಕ್ಕೆ. ಬನ್ನಿ ಹೋಗೋಣ. ದೇವಸ್ಥಾನ ಚಿಕ್ಕದಾದರೂ ತುಂಬ ಪವರ್ಫುಲ್ ದೇವರು. ದೇವಸ್ಥಾನದೊಳಗೆ ಅಷ್ಟು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನ್ನ ಕೈಲಿ. ಅಭಿಷೇಕ ಮಾಡ್ತಾಯಿದ್ರು, ಈ ಕಡೆ ಪ್ರಸಾದಕ್ಕೆ ತಯಾರು ಮಾಡ್ಕೊತಾ ಇದ್ವಿ. ನೋಡಿ, ಇದೇ ನಮ್ಮ ಮನೆ ದೇವರು ಮುತ್ತಿಗೆರೆ ಮಾಯಮ್ಮ ಅಂತ.
ಇಲ್ಲಿಂದ ನಾವು ಇನ್ನು ಐದು ದೇವಸ್ಥಾನಗಳಿಗೆ ಹೋಗಬೇಕು.
ಈ ದೇವಸ್ಥಾನ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೇ ನಿಯರ್ ಇದೆ ಅದು ಕೂಡ. ಆ ದೇವಸ್ಥಾನದಲ್ಲಿ ಬಾಗಿಲು ತೆಗಿಯಲ್ಲ, ನಾವೇ ಪೂಜೆ ಮಾಡ್ಕೊಂಬರೋದ್ರಿಂದ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಹೋಗಿರೋದ್ರಿಂದ ಎಲ್ಲರೂ ಮಕ್ಕಳು ಕೂಡ ತೀಟೆ ತಲಾಟೆ ಮಾಡ್ತಾಯಿದ್ರು.
ಇನ್ನೊಂದು ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಇದು ತೆಂಗಿನ ಭಾಗದ ಈಶ್ವರನ ದೇವಸ್ಥಾನ. ಇಲ್ಲಿ ಕೂಡ ಪೂಜೆ ಮುಗಿಸ್ಕೊತಾ ಇದ್ದೀವಿ. ಇಲ್ಲಿ ಕೂಡ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಏನು ತಕ್ಕೊಳ್ಳಿಲ್ಲ, ನನ್ನ ಮಗ ತೆಗ್ದಿರೋ ಕ್ಲಿಪ್ಪಿಂಗ್ಸ್ ಕೂಡ ಇದು. ಈ ದೇವಸ್ಥಾನದಲ್ಲಿ ಪೂಜೆ ಮುಗಿಸಾದ್ಮೇಲೆ ಮನೆಯಿಂದ ಅನ್ನ ಮತ್ತು ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ವಿ. ಅಲ್ಲೇ ನಾಷ್ಟ ಮುಗಿಸ್ಕೊಂಡ್ವಿ. ಯಾಕಂದರೆ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ, ಯಾಕಂದರೆ ಉಪವಾಸ ಹೋಗಿದ್ವಿ. ನಾಷ್ಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ತುಂಬಾ ಪ್ರಸಿದ್ಧಿ ದೇವಸ್ಥಾನ, ಎಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸೋಮನಹಳ್ಳಿ ಅಮ್ಮನವರು
ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇವತ್ತು ಕೂಡ ಆಷಾಢ ಆಗಿರೋದ್ರಿಂದ ಅಷ್ಟು ಜನಗಳಿರಲಿಲ್ಲ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನೋಡಿ, ಸೋಮನಹಳ್ಳಿ ಅಮ್ಮನವರು ಇವರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇದೊಂದೇ ಜಾಗದಲ್ಲಿ ಮೂರು ದೇವಸ್ಥಾನಗಳಿವೆ. ಇದು ಸೋಮನಹಳ್ಳಿ ಅಮ್ಮನವರು ಮತ್ತು ಹನುಮಂತ ದೇವಾಲಯ ಮತ್ತು ಕೋಟೆ ಮಾರಮ್ಮನವರ ದೇವಾಲಯ ಕೂಡ ಇಲ್ಲೇ ನಿಯರ್ ಇದೆ. ಮೂರು ಕೂಡ ಒಂದೇ ಹತ್ರ ಹತ್ರ ಪ್ಲೇಸಲ್ಲಿದೆ. ಆದ್ದರಿಂದ ತುಂಬಾ ಈಸಿ, ಎಲ್ಲದಕ್ಕೂ ಹೋಗ್ತೀವಿ. ಮತ್ತು ನಮ್ಮನೆ ದೇವರು ಕೋಟೆ ಮಾರಮ್ಮನ
ಕೋಳಿ ಕೊಟ್ಟು ಪೂಜೆ ಮಾಡೋದು ನಾವು ಪ್ರತಿ ವರ್ಷ ಮಾಡ್ತೀವಿ. ಬನ್ನಿ, ದೇವಸ್ಥಾನದೊಳಗೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಕೂಡ ತುಂಬಾ ಪವರ್ಫುಲ್ ಮತ್ತು ನೀವೇನೇ ಅಂದ್ಕೊಂಡ್ರೂ ಕೂಡ ಆಗುತ್ತೆ ಈ ದೇವಸ್ಥಾನದಲ್ಲಿ. ಮಡ್ಲಕ್ಕಿ ಮತ್ತು ಸೀರೆ ಕೊಟ್ಟು ದೇವ್ರಿಗೆ ಪೂಜೆ ಮಾಡಿಸ್ತಾ ಇದ್ದೀವಿ.
ಕೊನೆಗೆ ಇಲ್ಲಿಗೆ ನಮ್ಮ ಮನೆ ದೇವರುಗಳ ದರ್ಶನ ಎಲ್ಲವೂ ಮುಗೀತು. ಅಲ್ಲೇ ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.
ಎಲ್ಲಿ ರಕ್ತ ಹರ್ಬಿಡ್ತದಂತ.
ಜಾಸ್ತಿ ಹೋಗ್ತೈತಲ್ಲ.